ಇವತ್ತು ರಾಷ್ಟ್ರೀಯ ವರಿಷ್ಠರು ಮತ್ತು ರಾಜ್ಯದ ವರಿಷ್ಠರು ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಜಾತ್ಯತೀತ ಜನತಾದಳದ ಜೊತೆಯಲ್ಲಿ ಮೈತ್ರಿಯನ್ನು ಮಾಡಿಕೊಂಡಿದ್ದಾರೆ. ಆ ಮೈತ್ರಿಯ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಿನ 4 ಲೋಕಸಭಾ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಜಿದ್ದಾಜಿದ್ದಿಯ ಕಣ ಅಂತ ಹೇಳಿದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಯಾವ ದೌರ್ಜನ್ಯ, ದರ್ಪ, ದಬ್ಬಾಳಿಕೆ, ಈ ದುರ್ನಡತೆಯನ್ನು ಹೋಗಿಸ್ಬೇಕು ಅಂತೇಳಿ ಇವತ್ತು ಸಜ್ಜನ ರಾಜಕಾರಣಿ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಭಾರತೀಯ ಜನತಾ ಪಾರ್ಟಿ ವರಿಷ್ಠರು ಇವತ್ತು ನಿಶ್ಚಯ ಮಾಡಿದ್ದಾರೆ. ಇವತ್ತು ಅವರು ನಾಮಪತ್ರವನ್ನು ಇವತ್ತು ಈಗಾಗಲೇ ಒಳಗಡೆ ಸಲ್ಲಿಸ್ತಿದ್ದಾರೆ. ಅಪಾರವಾದಂಥ ಜನಸಂಖ್ಯೆ ಮತ್ತು ಅವರ ಅಭಿಮಾನಿಗಳು, ವಿಶೇಷವಾಗಿ ಡಾಕ್ಟರ್ನ ಅಭಿಮಾನಿಗಳು ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ವಾಲಂಟಿಯರಾಗಿ ಬಂದಿದ್ದಾರೆ. ಈ ಒಂದು ಮೊನ್ನೆ ನಡೆದಂಥ ಅಮಿತ್ ಶಾ ಅವರ ರ್ಯಾಲಿ ಚನ್ನಪಟ್ಟಣದಲ್ಲಿರ್ಬೋದು, ಇವತ್ತಿನ ನಾಮಾಂಕನ ಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಬಂದಿರೋಂಥ ಯಾರು ವಾಲಂಟಿಯರಾಗಿ BJP ಮತ್ತು ಜನತಾದಳದ ಕಾರ್ಯಕರ್ತರು ಬಂದಿದ್ದಾರೆ, ಇದೆಲ್ಲವೂ ನೋಡಿದ್ರೆ, ಈ ಕಾರ್ಯಕರ್ತರ ಉತ್ಸಾಹ ನೋಡಿದ್ರೆ, ಎಲ್ಲ ಕ್ಷೇತ್ರಗಳಿಂದ ಬಂದಿರುವಂಥ ಮತದಾರರು, ಹಿತೈಷಿಗಳು, ಅಭಿಮಾನಿಗಳು ಬಂದಿರೋದು ನೋಡಿದ್ರೆ ನಿಶ್ಚಿತವಾಗಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಜೂನ್ 4ರ ಮತ ಎಣಿಕೆಯಲ್ಲಿ 4 ಲಕ್ಷಕ್ಕಿಂತ ಹೆಚ್ಚು ಮತದಲ್ಲಿ ನಾವು ಈ ಚುನಾವಣೆ ಗೆಲ್ಲುವಂಥ ಒಂದೆಲ್ಲ ಮುನ್ಸೂಚನೆ ಕಾಣ್ತಾ ಇದೆ.
ಸರ್, ಇದು ನಮ್ಮ ಅಭ್ಯರ್ಥಿ ಬಗ್ಗೆ ಹೃದಯವಂತಿಕೆ, ಅವ್ರ ಬಗ್ಗೆ ಮಾತಾಡೋಂಥದ್ದು ನಾವು ಇದು ಜನಕ್ಕೆ ಹೊಸ್ದಾಗಿ ಪರಿಚಯ ಮಾಡೋಂಥ ಅವಶ್ಯಕತೆ ಇಲ್ಲ. ಅವರು ಎಲ್ಲ ಜನರ ಮಂದಟ್ಟಕ್ಕೆ ಇದಾಗ್ಬಿಟ್ಟಿದ್ದಾರೆ. ಇನ್ನು ರಾಷ್ಟ್ರ ಮಟ್ಟಕ್ಕೆ ಕಳ್ಸ್ಕೊಡ್ಬೇಕು. ಅದು ನಮ್ಮ ಬೆಂಗಳೂರು ಗ್ರಾಮಾಂತರ ಕೆಲವರಿಂದ ಕಳ್ಸ್ಕೊಡ್ತಾ ಇದ್ದೀರಿ. ನಮ್ಮ ಸಂಸದರಾಗಿ ಆಯ್ಕೆ ಮಾಡಿ ಕಳ್ಸ್ಕೊಡಕ್ಕೆ ನಾವೆಲ್ಲ ಸಿದ್ಧವಾಗಿ ಬಂದಿದ್ದೀರಿ. Okay sir, thank you.
Manjunath sir ಗೆದ್ದಾಗಿದೆ. ನಾವೇನು ಅಧಿಕೃತವಾಗಿ ಬಹಿರಂಗ ಬರುವಂಥ ಫಲಿತಾಂಶ ಕಾಯ್ತಾ ಇದ್ದೀವಿ. ಕಾರಣ ಇದೊಂದು ಉದಾಹರಣೆ ಸಾಕು ಅವ್ರು ಬಂದಂಥದ್ದು. ಇಲ್ಲಿ ಯಾರು ಕಾಸು ಕೊಟ್ಟು 500 ರೂಪಾಯಿ 1000 ರೂಪಾಯಿ ಕೊಟ್ಟು ಬಂದಂತಲ್ಲ, ಮನಸ್ಸಿಂದ ನಮ್ಮ ಅಭ್ಯರ್ಥಿ ಬದಲಾವಣೆ ಬೇಕು, ಈ ಬೆಂಗಳೂರು ಗ್ರಾಮಾಂತರಕ್ಕೆ ಒಂದು ಹೊಸ ಬದಲಾವಣೆ ಬೇಕು ಅಂತ ಜನ ಸ್ವಇಚ್ಛೆಯಿಂದ ಬಂದಂಥ ಇದೊಂದು ಜನಸ್ತೋಮ ಇದು. ಮುಖ್ಯವಾಗಿ ಮುಂದಿನ ದಿನಗಳಲ್ಲಿ 400 ಪ್ಲಸ್ ಏನಿದೆ ನಮ್ಮ BJP Lok Sabha ಅಭ್ಯರ್ಥಿಯಲ್ಲಿ, ಅಲ್ಲಿ ಒಬ್ಬರು ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಕೂಡ ಒಬ್ಬರಾಗಿರ್ತಾರೆ ಅಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಆತ್ಮೀಯರು ಇಬ್ಬರು ಒಂದೇ ಪ್ರೊಫೆಷನ್ನು. ನನ್ನ ಸರ್ಜನ್ನು, ಅವ್ರ ಫೇಮಸ್ ಕಾರ್ಡಿಯಾಲಜಿಸ್ಟು. ಭಾಳ ಹೆಮ್ಮೆ ಅಂದರೆ ನನಗೆ ಆಂಜಿಯೋ ಮಾಡಿರೋಂಥ ಡಾಕ್ಟ್ರು, ಲಕ್ಷಾಂತರ ಜನರಿಗೆ ಜೀವ ಉಳಿಸಿದಂಥ ಡಾಕ್ಟ್ರು. ನಾನೊಬ್ಬ ಪ್ರೊಫೆಷನಲ್ ಕೊಲೀಗಾಗಿ ಅವ್ರಿಗೆ ಯಾವತ್ತೂ ಕೂಡ ಜಯ ಸಿಗಲಿ ಅಂತ ಆಶಿಸ್ತೀನಿ.
ಹೃದಯಗಳ ರಾಜ. ಎಷ್ಟು ಜನ ಹೃದಯಗಳನ್ನು ಕದ್ದಿದ್ದಾರೆ ಅಂದರೆ ಅಷ್ಟು ಜನಕ್ಕೂ ಅಷ್ಟು ಜನದ ಅಭಿಮಾನಿಗಳ ಒತ್ತಾಯಿಸಿದೆ. ಈ ಸರಿ 100% ಗೆಲ್ಲೇ ಗೆಲ್ತಾರೆ ಅವರು. ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ಮುಂದೆ ಇನ್ನೊಂದು 10 ಜಯದೇವ ಹಾಸ್ಪಿಟ್ಲ್ ಕರ್ನಾಟಕದಲ್ಲಿ ಆಗುತ್ತೆ. ಇದಂತೂ ಸತ್ಯ. ಇದು ಏನಿದ್ರು ದೇಶದ ಕತೆ. ದೇಶ ನೋಡಬೇಕು, ದೇಶ ಮುಖ್ಯ, ಮೊದಲು ದೇಶ. ಈ ಸರಿ ಗ್ಯಾರಂಟಿ ಯಾವುದು ಕಾಂಗ್ರೆಸ್ಸಿಗೆ ವರ್ಕೌಟ್ ಆಗಲ್ಲ. ಇದು ಈ ಸರಿ ದೇಶದ ಮೋದಿಯವರೇ ಮುಂದಿನ ಪ್ರಧಾನಿ.
ಸರ್, ಅವರು ಆಗಲೇ ಎಲೆಕ್ಷನ್ ಮುಂಚೆನೇ ಗೆದ್ದಂಗೆ ಆಗೋಯ್ತು. ಮಂಜುನಾಥ್ ಅವರು ಅವ್ರ ಕಾಂಪಿಟೇಷನ್ನೇ ಇಲ್ಲ, ಗೆದ್ದಂಗೆ ಅವರು. ನೋಡಿ ಜನಸಂಖ್ಯೆ ನೋಡಿ ಎಷ್ಟವ್ರೆ, ಹೆಚ್ಚು ಕಡಿಮೆ ನನ್ನ ಲೆಕ್ಕಾಚಾರ 1-1.5 ಲಕ್ಷ ಜನನೇ ಅವರೇ.
ಸರ್, ಎಷ್ಟು ಲೀಡಲ್ಲಿ ಗೆಲ್ತಾರೆ ಸರ್ ಈಗ ಮೈತ್ರಿ ಆಗಿರೋದ್ರಿಂದ?
ಸರ್, ಏನೇ ಅಲ್ಲಿ ಮಂಜುನಾಥ್ ಅವ್ರು ಗೆಲ್ತಾರೆ. 1-1.5 ಲಕ್ಷ ಲೀಡರ್ ಗೆದ್ದೇ ಗೆಲ್ತಾರೆ ಮಂಜುನಾಥ್ ಅವರು. ಉಮೇಶ್ ಅಂತ, JDS leader, Ramanagara JDS leader. ಜನಸಾಗರ ಹೆಂಗೈತೆ ಸರ್, ಯಾವ ಸಲ ಇರಲಿ, ಈ ಸಲ ಎರಡು ಮೈತ್ರಿ ಪಕ್ಷದಿಂದ ಜನಸಾಗರ ತುಂಬೋಗೋದೆ ಜನ. ಮಂಜುನಾಥ್ ಅವ್ರು ಗೆದ್ದೇ ಗೆಲ್ತಾರೆ.
ಬೆಂಗಳೂರು ಸೌತ್ ಎಂ ಕೃಷ್ಣಪ್ಪನವ್ರ ಕಡೆಯಿಂದ ಬಂದಿದ್ದೀವಿ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ನಾಮಿನೇಷನ್ ಮಾಡಿದ್ದಾರೆ. ಈ ಜನ ನೋಡ್ರೆ ಇವತ್ತು ಗೆದ್ದಿದ್ದಾರೆ ಅಂತಲೇ ಹೇಳಬೇಕು. ಈ ಯಾರು ನಮ್ಮ ಸ್ವಯಜಿತೆಯಿಂದ ಸ್ವಂತವಾಗಿ ಬಂದಿದ್ದಾರೆ ಹೊರತು ಬೇರೆ ಏನೂ ಆಸೆ ತೋರಿಸಿ ಬಂದಿರುವಂಥ ಜನ ಇಲ್ಲ ಇವರು. ಸುಮಾರು ಊರುಗಳ ಕಡೆಯಿಂದ ಬಂದಿದ್ದಾರೆ. ಕುಣಿಗಲ್ಲು, ಮಾಗಡಿ, ಹಳ್ಳಿ ಹಳ್ಳಿಯಿಂದನೂ ಬಂದಿದ್ದಾರೆ. ಸುಮಾರು ಇವತ್ತು ಒಂದು 20-25 ಸಾವಿರ ಜನ ಮೇಲೆ ಜನ ಬಂದಿದ್ದಾರೆ. ಅವರು ಸ್ವಂತ ಇಚ್ಛೆಯಿಂದ ಬಂದಿದ್ದಾರೆ ಹೊರತು ಬೇರೆ ರೀತಿಯಲ್ಲಿ ಏನಿಲ್ಲ. ಇವತ್ತು ನಮ್ಮ ಡಾಕ್ಟರ್ ಮಂಜುನಾಥ್ ಅಂತವರು ನಮ್ಮ ರಾಜಕೀಯಕ್ಕೆ ಬರಬೇಕು, ಇಂಥವ್ರು ಇರಬೇಕು ಅಂತೇಳಿ ನಮ್ಮ ಅನಿಸಿಕೆ. ಎಲ್ಲರೂ ಸಹಕರಿಸಿ ಎಲ್ಲರೂ ಓಟ್ ಹಾಕ್ಬೇಕು ಮಂಜುನಾಥ್ ಅವ್ರಿಗೆ ಅಂತೇಳಿ ನಮ್ಮ ಮನವಿ.
ನನ್ನ ಹೆಸರು ಸಿದ್ಧಗಂಗಾ ಅಂತ, ಉತ್ತರಳ್ಳಿಯಿಂದ ಬಂದಿದೆ. ಎಂ ಕೃಷ್ಣಪುರ ಕ್ಷೇತ್ರ. ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರು ಎಲೆಕ್ಷನ್ ನಿಂತಿರೋದ್ರಿಂದ ಅವರು ಗೆದ್ದು ಒಂದು ಸಮಾಜ ಸೇವೆ ಮಾಡಲಿ ಅಂತ ಮತ್ತು ಹಾಗೆ ಅವರು ವೈದ್ಯಕೀಯ ಇದರಲ್ಲಿ ಅವರು ಆದಷ್ಟು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಇವಾಗ ಬಂದಿದ್ದಾರೆ ಇದು ರಾಜಕೀಯಕ್ಕೆ ಬಂದು ಹಾಗೆ ಹಾಗೆ ಸಮಾಜ ಸೇವೆ ಮಾಡಲಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಜನಗಳು ಸ್ಪಂದಿಸ್ತಾ ಇದ್ದಾರೆ. ಹಾಗೆ ಅವರು ಇನ್ನೂ ಉನ್ನತ ಮಟ್ಟದಲ್ಲಿ ಸೇವೆ ಮಾಡಿ ಒಂದು ಹೆಸರು ಮಾಡಲಿ ಅಂತ ಹೇಳಿ ಏನು ಮಾಡ್ತೀವಿ. ಎಲ್ಲರೂ BJPಗೆ ದಯವಿಟ್ಟು ಓಟನ್ನು ಹಾಕ್ಬೇಕಂತ ಈ ಮೂಲಕ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಇವಾಗ ನೀವೇ ಇಲ್ಲೇ ನಮ್ಮ ಕ್ಯಾಮ್ರಾ ತಿರುಗಿಸಿದ್ರೆ ಗೊತ್ತಾಗುತ್ತೆ ಜನ ಎಷ್ಟು ಜನ ಸೇರಿದ್ದಾರೆ ಅಂದರೆ. ಆಲ್ಮೋಸ್ಟ್ ಒಬ್ರು CM ಬಂದರೆ, ಮೋದಿ ಬಂದರೆ ಇದ್ರಲ್ಲಿ ಕಾಲ್ಭಾಗ, ಮೋದಿಜಿ ಬಂದರೆ ಏನು ಸೇರ್ತಾರೆ ಅದ್ರಲ್ಲಿ ಕಾಲ್ಭಾಗ ಜನ ನಮ್ಮ MP already ನಾವೇ ಅನೌನ್ಸ್ ಮಾಡ್ಕೊತೀವಿ. MP sir doctor CN Manjunath sir ಈಗ ಘೋಷಣೆ ಕೂಗಕ್ಕೆ ಬಂದಿದ್ದಾರೆ, ಅವ್ರಿಗೆ ಅಭಿನಂದನೆಗಳನ್ನ ಹೇಳಕ್ಕೆ ಬಂದಿದ್ದಾರೆ. ನಾವು ಇಷ್ಟಲ್ಲೇ ಹೇಳ್ಬೋದು ಅವ್ರು ಆಲ್ರೆಡಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇಷ್ಟು ಸುಡೋ ಬಿಸಿಲಲ್ಲೂ ಜನ ಯಾರೂ ಕಂಗಾಲಾಗ್ತಿಲ್ಲ. ಎಲ್ಲೂ ಹೋಗೋಣ, ನೆರಳಿಗೆ ಹೋಗಿ ಸೇರಬೇಕು ಅನ್ನೋ ಯಾರಿಗೂ ಆ ಮನಸ್ಥಿತಿ ಇಲ್ಲ. ಅಷ್ಟು ಚೆನ್ನಾಗಿ ಅವ್ರನ್ನ ನೋಡಬೇಕು, ಅವ್ರ ನಾಮಿನೇಷನ್ ನೋಡಬೇಕು, ಅವ್ರಿಗೆ ಅಭಿನಂದನೆಗಳು ಬೇಕು ಅನ್ನೋ ತುಂಬ ಹೃದಯದಿಂದ ಬಂದಿದ್ದಾರೆ. ಈ ಜನಕ್ಕೆ ಮೊದಲು ಧನ್ಯವಾದ ಹೇಳ್ತೀವಿ. ನಮ್ಮ ಮಂಜುನಾಥ್ ಸರ್ದು ಜಯಬೇರಿನ ನಾವೆಲ್ಲರೂ ಘೋಷಿಸೋಣ. ಅವ್ರು ಗೆದ್ದಿರುವಂಥ ದಿನಗಳನ್ನ ಇಡೀ ನಮ್ಮ ರಾಜ್ಯ ಸೆಲೆಬ್ರೇಟ್ ಮಾಡುವಂಥ ಒಂದು ದಿನ ಬಂದಿದೆ, ಬಂದೇ ಬರುತ್ತೆ. ಈ ಉರಿ ಬಿಸಿಲು ಹೋಗಿ ತಣ್ಣ ತಂಪು ಗಾಳಿ ಬರುವಂಥ ದಿನ ತುಂಬ ದೂರ ಇಲ್ಲ. ನಮ್ಮ ಮಂಜುನಾಥ್ ಸರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಹೇಳ್ತೀನಿ.
ಮಂಜುನಾಥ್ ಅವರಿಗೆ, ಡಾಕ್ಟರ್ ಮಂಜುನಾಥ್ ಅವರು ಜಯದೇವ ಆಸ್ಪತ್ರೆಯಲ್ಲಿ ಯಾವ ರೀತಿ ಸೇವೆ ಸಲ್ಲಿಸಿ ದೊಡ್ಡ ಹೆಸರು ಮಾಡಿದಾರೋ ಅದೇ ರೀತಿ ನಮ್ಮ ದೇಶಕ್ಕೋಸ್ಕರ ಅವರು MP ಆಗಿ ಆಯ್ಕೆ ಹೋಗಿ
ಆಯ್ಕೆಯಾಗಿ ಹೋಗಿ ದೇಶಕ್ಕೋಸ್ಕರ ಜಯದೇವದಲ್ಲಿ ಸಲ್ಲಿಸಿರತಕ್ಕಂಥ ಸೇವೆ ಸಲ್ಲಿಸ್ತಾರೆ ಅಂತ ನಮಗೆ ಭಾವಿಸ್ತೀವಿ. ಅವರು ಅತ್ಯಧಿಕ ಮತದಿಂದ ಗೆಲ್ತಾರೆ ಅಂತ ನಾವು ಈಗಾಗಲೇ ನಿರೀಕ್ಷೆ ಪಟ್ಟಿದ್ದೀವಿ. ರಂಗನಾಥ್ ಅಂದ್ಬಿಟ್ಟು, ರಾಮನಗರ.
ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಕುಣಿಗಲ್ ವಿಧಾನಸಭಾ ಕ್ಷೇತ್ರದಿಂದ ಬಂದಿದ್ದೀವಿ. ನಾವಿಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ನಾವಿಲ್ಲಿ ಬಂದು ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿಗೆ ಶ್ರಮಿಸಬೇಕು ಅಂತೇಳಿ ನಾವೆಲ್ಲ ಬಂದಿದ್ದೀವಿ. ಈ ಬಾರಿ ಲೋಕಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ದೇವರಿಗೂ ದೆವ್ವಕ್ಕೂ ನಡೀತಾ ಇರ್ತಕ್ಕಂಥ ಯುದ್ಧ. ನಮ್ಮ ಗ್ರಾಮಾಂತರ ಕ್ಷೇತ್ರದಲ್ಲಿ ದೇವರು ಮತ್ತು ದೆವ್ವಕ್ಕೂ ನಡೀತಾ ಇರ್ತಕ್ಕಂಥ ಕ್ಷೇತ್ರ ಇದು. ದೇವರಿಗೆ ಬೆಲೆ ಕೊಡೋದಾದ್ರೆ, ಜನ ಮನ್ನಣೆ ಸಿಗೋದಾದ್ರೆ ದೇವರಿಗೆ ಸಿಗೋದು ಅನ್ನೋ ವಿಜಯ ಮುಖಾಂತರ ಈ ಸಾತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೇವರಿಗೆ ಜನ ಪೂಜೆ ಸಲ್ಲಿಸೋದು ಅನ್ನೋದನ್ನ ವಿಜಯದ ಮುಖಾಂತರ ನಾವು ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಅತಿ ಹೆಚ್ಚಿನ ಮತಗಳನ್ನು ಕೊಡುವುದರ ಮುಖಾಂತರ ಡಾಕ್ಟರ್ CN Manjunath ಅವರನ್ನ ಗೆಲ್ಲಿಸುವುದರ ಮುಖಾಂತರ ದೇಶದ ಭದ್ರತೆ ದೃಷ್ಟಿಯಿಂದ ಮೋದಿಜಿಯವರಿಗೆ ನಾವೆಲ್ಲರೂ ಕೂಡ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ಬಹುಮತಗಳನ್ನು ನೀಡುವುದರ ಮುಖಾಂತರ ಜಯಶೀಲರಾಗಿ ಕಾರಣಕರ್ತರಾಗ್ತೇವೆ ಅಂತ ಈ ಮೂಲ ನಿಮ್ಮ ಮಾಧ್ಯಮದ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಬಂದಿರೋದು, ವಾರ್ಡ್ ನಂಬರ್ 185 ಯಲಚೇನಹಳ್ಳಿ ವಾರ್ಡು. ನಾವು ಸುಮಾರು ಒಂದು 25 ವರ್ಷದಿಂದ ರಾಜಕೀಯ ನೋಡ್ಕೊಂಡು ಬಂದಿದ್ದೀವಿ, ರಾಜಕೀಯ ಎಲೆಕ್ಷನು ಮಾಡಿದ್ದೀವಿ. ಆದರೆ ಇಲ್ಲಿಗೆ ಸೇರಿಕಂಥ ಜನ ನಾವು ಯಾವ ಚುನಾವಣೆಯಲ್ಲೂ ನೋಡಿಲ್ಲ. ಇದು ವಾಲಂಟಿಯರ್ಗೆ ಬಂದ ಡಾಕ್ಟ್ರು ಮೇಲೆ ಇರೋ ವಿಶ್ವಾಸ, ಒಂದು ಮೈತ್ರಿ, ಒಂದು ಸಂಬಂಧ, ಒಂದು ಮೋದಿಯವರು ಮಾಡ್ತಾರಂಥ ಒಂದು ಕಾರ್ಯವೈಖರಿ, ಇದೆಲ್ಲ ನೋಡಿ ನಮ್ಮ ಕುಮಾರಣ್ಣವರು CM ಆದಂಥ ಸಂದರ್ಭದಲ್ಲಿ ನಡ್ಕೊಂಡಂಥ ರೀತಿ, ಮಾಜಿ ಪ್ರಧಾನಿಗಳಾದಂಥ HD ದೇವೇಗೌಡರು ಮಾಡಿದಂಥ ರೈತರಿಗೆ ಕೆಲಸ, ಇದೆಲ್ಲ ನೋಡಿ ಇದೆಲ್ಲ ನಮ್ಮ ಡಾಕ್ಟರ್ ಕೆ ಮಂಜುನಾಥ್ ಅವರು ಅತ್ಯಂತ ಬಹುಮತದಿಂದ ಗೆಲ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ದೀವಿ ಸರ್.
ಕಾಂಗ್ರೆಸ್ ಗ್ಯಾರಂಟಿ ಈ ಚುನಾವಣೆ ವರ್ಕ್ ಆಗುತ್ತಾ?
ಇದು ಕಾಂಗ್ರೆಸ್ ಗ್ಯಾರಂಟಿ ಬಂದು ಅದು MLA ಸಂದರ್ಭದಲ್ಲಾಗಿದ್ದು, ಇದು ಲೋಕಸಭಾ ಸಂದರ್ಭದಲ್ಲಿ ಇದು ಗ್ಯಾರಂಟಿ ಬರಲ್ಲ. ಇದೇನು ದೇಶ ನೋಡ್ತಾರೆ, ದೇಶ ನೋಡಿ ಒಂದು ನಮ್ಮ ಡಾಕ್ಟ್ರ್ ಇರುವಂಥವ್ರು ಎಲ್ಲ ಹೃದಯವಂತರವರು, ವಿದ್ಯೆ ಡಾಕ್ಟ್ರವರು, ಹತ್ತಾರು ಜನ ಪ್ರಾಣ ಉಳಿಸ್ಕೊಟ್ಟಿರೋವಂಥವ್ರು, ಅಂಥವ್ರಿಗೆ ಜನ ಓಟ್ ಹಾಕಿ ಇನ್ನು ಮುಂದಿನ ನಮ್ಮ ರಾಜ್ಯದಲ್ಲೆಲ್ಲ ನಮ್ಮ ದೇಶದಲ್ಲಿ ಇವ್ರ ಸೇವೆ ಬೇಕು ಅಂತ ಜನ ನಿರೀಕ್ಷೆ ಮಾಡ್ತಾರೆ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ CN Manjunath ಅವರು ಹೃದಯವಂತ ಶ್ರೀಮಂತ. ಏನು ಇವತ್ತು ಜಯದೇವ ಹಾಸ್ಪಿಟ್ಲು ಒಂದು ಮೂಲೆಯಲ್ಲಿದ್ದಂಥ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಕ್ಕಂಥ ಮಾನ್ಯ ಜಯದೇವ ಹಾಸ್ಪಿಟ್ಲು ವಿಶ್ವಮಾನ್ಯತೆ ಪಡೆದಂಥ CN Manjunath ಅವರು ಡೈರೆಕ್ಟರ್ ಆದಮೇಲೆ ಏನು ಸಾಧನೆ ಮಾಡಿದಾರೋ ಅವತ್ತು ಜನಕ್ಕೆ 19 ಲಕ್ಷ ಜನಕ್ಕೆ ಹಾರ್ಟ್ ಆಪ್ರೇಷನ್ ಮಾಡಿ ಇವತ್ತು ಜನ ಅವರ ಮಾಂಗಲ್ಯವನ್ನು ಉಳಿಸಿ ಇವತ್ತು ಹೆಣ್ಮಕ್ಳು ಮಾಂಗಲ್ಯ ಉಳಿಸಿದಂಥ CN Manjunath ಅವರಿಗೆ ನಮ್ಮ ಗ್ರಾಮಾಂತರ ಕ್ಷೇತ್ರದಿಂದ ಬೆಂಗಳೂರು ವಿಧಾನಸಭಾ ಕ್ಷೇತ್ರ ಹಾಗೂ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಎಲ್ಲ ನನ್ನ ಸ್ನೇಹಿತರು, ಮಿತ್ರರು ಎಲ್ಲರೂ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ಇಂಥ ವ್ಯಕ್ತಿ ಸಿಗಲ್ಲ, ಈ ವ್ಯಕ್ತಿನ ನಾವು ಆರಿಸ್ಕೋಬೇಕು. ಇವತ್ತು ಏನು ಮೋದಿ ಸಾಹೇಬರು ಇವತ್ತು ಗುರುತಿಸಿದ್ದಾರೆ, ಇವತ್ತು ಅವ್ರನ್ನ ಅಮಿತ್ ಶಾ ಗುರುತಿಸಿ ಇವತ್ತು ಟಿಕೆಟ್ ಕೊಟ್ಟಿದ್ದಾರೆ. ಇವತ್ತು ದೇವೇಗೌಡರು ಅಳಿಯ ಅನ್ನೋದೆಲ್ಲೂ ಅವರು ದುರುಪಯೋಗ ಪಡಿಸ್ಕೊಳ್ತಾರೆ. ಜಯದೇವ ಹಾಸ್ಪಿಟಲ್ನ ಉನ್ನತ ಮಟ್ಟಕ್ಕೆ ತಗೊಂಬಂದು ಇವತ್ತು ಅದೇ ರೀತಿ ಆರೋಗ್ಯ ಮಿನಿಸ್ಟರ್ ಆಗಿ ವಿಶ್ವಾದ್ಯಂತ ಅವರು ಒಂದು ಹೆಸರಾದಂಥ ಇವತ್ತೇನು ಜಯದೇವ ಹಾಸ್ಪಿಟ್ಲು ಏನು ಮಾನ್ಯತೆ ಪಡೆದಿದೆ ವಿಶ್ವದಾದ್ಯಂತ, ಅದೇ ರೀತಿ ಆರೋಗ್ಯ ಮಿನಿಸ್ಟರ್ ಆಗಿ ಗುರುಸಿ ಮೋದಿ ಸಾಹೇಬರಿಗೆ ಇವತ್ತು ಜಯಶ್ರೀನಾಗ್ ನಾವು ಗ್ರಾಮಾಂತರ ಕಳಿಸಿ ಅವರ ಆರೋಗ್ಯ ಮಿನಿಸ್ಟರ್ ಆಗಿ ನಮ್ಮ ದೇಶದಾದ್ಯಂತ ಎಲ್ಲೆಲ್ಲಿ ನಮ್ಮ ಮೂಲೆಯಲ್ಲಿ ಆರೋಗ್ಯವನ್ನು ಒಂದು ರೀತಿ ಏನು ಅವ್ರಿಗೆ ಅನುಭವ ಇದೆ, ಅನುಭವದ ಅದ್ರ ಆಧಾರದ ಮೇಲೆ ಎಲ್ಲ ದೇಶದ ಮೂಲೆ ಮೂಲೆಯಲ್ಲೂ ಒಂದು ಆ ಒಂದು ಆರೋಗ್ಯದಲ್ಲಿ ಉನ್ನತ ಮಟ್ಟಕ್ಕೆ ತರಲಿ ಅಂತೇಳಿ ಅವ್ರನ್ನೆಲ್ಲ ಅಭಿನಂದನೆ ಸಲ್ಲಿಸಿ ನನ್ನ ಕುಣಿಗಲ್ ಗ್ರಾಮ, ಕುಣಿಗಲ್ ಎಲ್ಲ ನನ್ನ ಮತದಾರ ಬಂಧುಗಳಲ್ಲಿ ಹಾಗೂ ಅಮೃತ ಹೋಬಳಿ ಕುಣಿಗಲ್ K1 ಮಕ್ಕಳ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು TT ವೆಂಕಟೇಶ್ನಾಗಿ ಇವತ್ತು ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಲ್ಲಿ ಮತವನ್ನು ನೀಡಿ ಅಂತೇಳಿ CN Manjunath ನಾನು ಪ್ರಾರ್ಥನೆ ಮಾಡ್ತೀನಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ NDA ಅಭ್ಯರ್ಥಿಯಾದಂಥ BJP ಮತ್ತು JDS ಅಭ್ಯರ್ಥಿಯಾದಂಥ ಡಾಕ್ಟರ್ ಮಂಜುನಾಥ್ ಅಣ್ಣವರಿಗೆ ಇವತ್ತು ರಾಮನಗರ ಜಿಲ್ಲೆ DC ಆಫೀಸಲ್ಲಿ ನಾಮಪತ್ರ ಸಲ್ಲಿಸಿದರು. ಈ ನಾಮಪತ್ರ ವೇಳೆಯಲ್ಲಿ BJP ಮತ್ತು JDS ಕಾರ್ಯಕರ್ತರು ಎಲ್ಲರೂ ಬಂದಿದ್ದರು. ಅವ್ರಿಗೆ ನಾನು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸರ್ಜಾಪುರ ಮಂಡಲದ BJP ಅಧ್ಯಕ್ಷರಾಗಿ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂಥ ಉರಿ ಬಿಸಿಲಲ್ಲಿ ಕೂಡ ಯಥೇಚ್ಛವಾಗಿ ಕಾರ್ಯಕರ್ತರು, BJP ಕಾರ್ಯಕರ್ತರು, JDS ಕಾರ್ಯಕರ್ತರು ಬಂದು ಅವರ ಒಂದು ನಾಮಪತ್ರ ವೇಳೆಯಲ್ಲಿ ತುಂಬ ಜನ ಅದ್ಧೂರಿಯಾಗಿ ಬಂದು ಅವ್ರನ್ನ ಸ್ವಾಗತಿಸಿ ನಾಮಪತ್ರ ಸಲ್ಲಿಸಿದ್ದಾರೆ. ಈಗಾಗಲೇ ವೇದಿಕೆ ಮೇಲೆ ಎಲ್ಲ ನಾಯಕರು ಮಾತಾಡ್ತಾ ಇದ್ದಾರೆ. ಈಗ ತಾನೇ ಯಡಿಯೂರಪ್ಪ ಅವರು ಸಹ ಬಂದಿದ್ದಾರೆ. ನಾವು ಈ ಸಲ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ CN Manjunath ಅವ್ರನ್ನ ನಾವು ಅತ್ಯಧಿಕ ಹೆಚ್ಚು ಮತಗಳು ಅಂದರೆ 3 ಲಕ್ಷ ಮತಗಳ ಅಂತರದಿಂದ ನಾವು ಗೆಲ್ತೀವಂತ ನಮ್ಮ ವಿಶ್ವಾಸ ಇದೆ. ಗೆದ್ದೇ ಗೆಲ್ತೀವಿ. ಈ ಸಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ. ಅವರವನ್ನು ಸಂಪುಟದಲ್ಲಿ ಆರೋಗ್ಯ ಮಂತ್ರಿಯಾಗಿ ಅವರು ಸೇವೆ ಸಲ್ಲಿಸ್ತಾರೆ. ಆ ಒಂದು ವಿಶ್ವಾಸ ನಮಗಿದೆ. ಮತ್ತೊಮ್ಮೆ ನಾನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತ ಬಂಧುಗಳು ಹಾಗೂ JDS ಕಾರ್ಯಕರ್ತ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಉತ್ಸಾಹದಿಂದ ಭಾಗವಹಿಸಿ ಅವರಿಗೆ ಉತ್ತೇಜನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಆನೇಕಲ್ ವಿಧಾನಸಭಾ ಕ್ಷೇತ್ರದ BJPಯ ಒಂದು ಸರ್ಜಾಪುರ ಮಂಡಲದ ಅಧ್ಯಕ್ಷರಾಗಿ ನಾನು ಅವ್ರಿಗೆ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ.
ಸಿದ್ದರಾಮಯ್ಯನವರು ಗ್ಯಾರಂಟಿ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಈಗ ನಾನು ಹೇಳೋದು ಬೇರೆ ಏನಪ್ಪ ಅಂದರೆ, ಈಗ ರಾಜ್ಯವನ್ನು ಬಿಟ್ಟು ಬಿಡಬೇಕು. ನಮ್ಮ ದೇಶ ಮುಖ್ಯ, ರಾಜ್ಯಕ್ಕಿಂತ ದೇಶ ನಮಗೆ ಮುಖ್ಯ. ಆ ಇದರಿಂದ ಈಗ ಸಮ್ಮಿಶ್ರ ಶಕ್ತಿ ಇದ್ದಾಗಿ JDS ಮತ್ತು BJP ಎರಡೂ ಒಂದಾಗಿ ನಮ್ಮ ಮೋದಿಯವ್ರನ್ನ ಪುನಃ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿ ನಮ್ಮ ಜನರ ಪರವಾಗಿ ನಾನು ಕೇಳ್ಕೊತೀನಿ.
ಡಾಕ್ಟರ್ ಮಂಜುನಾಥ್ ಬಹಳ ಒಳ್ಳೆ ಸಜ್ಜನ ಆತ. ಈ ರಾಜಕಾರಣಿನೇ ಅಲ್ಲ ಅವರು, ಅವರು ಸೇವೆಗಾಗಿ ಬಂದಿರತಕ್ಕಂಥ ಸೇವಕ. ನೋಡಿ, ಅವ್ರು ಈಗಾಗಲೇ ಜಯದೇವ ಹಾಸ್ಪಿಟಲನ್ನು, ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು ರೀ ಅದು ಜಯದೇವ ಹಾಸ್ಪಿಟಲ್ಲು. ಆ ಗೌರ್ಮೆಂಟ್ ಹಾಸ್ಪಿಟ್ಲನ್ನ ಬದಲಾವಣೆ ಮಾಡಿ ಅವರು ಒಂದು ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಪ್ರೈವೇಟ್ ಹಾಸ್ಪಿಟ್ಲ್ ಥರ ಈ ಜನಗಳನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಹಾಸ್ಪಿಟ್ಲಾಗಿ ಮಾಡಿದಂಥ ಕೀರ್ತಿ ಮಂಜುನಾಥ್ ಅವರು ಸೇರಿರ್ತಕ್ಕಂಥದ್ದು. ಜೊತೆಗೆ ಅವರ ದೊಡ್ಡ ಒಂದು ಏನು ನಿಯಮ ಏನಿದೆ, ಮೊದಲು ಚಿಕಿತ್ಸೆ ಆಮೇಲೆ ಪಾವತಿ ಅಂತೇಳಿ. ಅಂದರೆ ಯಾಕೆ ಅಂದರೆ ಮೊದಲು ಆರೋಗ್ಯ ಜೀವವನ್ನು ಉಳಿಸಿ ನಂತರ ಆಮೇಲೆ ಹಣವನ್ನು ನೋಡೋಣ ಅಂತಕ್ಕಂಥ ಒಂದು ದೊಡ್ಡ ಯೋಚನೆಯನ್ನು ಮಾಡೋಂಥ ಮಹಾನುಭಾವ. ಅವರ ಒಂದೇ ಒಂದು ಪಾಯಿಂಟ್ ಆಫ್ ವ್ಯೂ ಏನಿದೆ ಅದು ತುಂಬ ಚೆನ್ನಾಗಿದೆ. ಹಾಗಾಗಿ ಅವರನ್ನು ಈ ರಾಜ್ಯದ ಜನ, ಈ ಕ್ಷೇತ್ರದ ಜನ, ಎಸ್ಪೆಷಲಿ ನಮ್ಮೆಲ್ಲ ಪುಣ್ಯ ರೀ, ನಾವು ಅವ್ರಿಗೆ ಓಟ್ ಹಾಕ್ತಿರ್ತಕ್ಕಂಥದ್ದೇ ನಮ್ಮ ಪುಣ್ಯ. ಮಂಜುನಾಥ್ ಅವರಂಥ ಅಭ್ಯರ್ಥಿ ಸಿಕ್ಕಿರೋದೇ ನಮ್ಮ ಪುಣ್ಯ. ಇಲ್ಲಿವರೆಗೂ ಬಂದವರೆಲ್ಲ ರಾಜಕಾರಣಿಗಳು, ಆದರೆ ಇವರು ರಾಷ್ಟ್ರಕಾರಣಿ ಮತ್ತು ಸೇವಕನನ್ನು ಇವತ್ತು ಆಯ್ಕೆ ಮಾಡ್ತಕ್ಕಂಥ ಯೋಗ ನಮಗೆ ಸಿಕ್ಕಿದೆ, ನಮ್ಮ ಅದೃಷ್ಟ. ಹಾಗಾಗಿ ನಾವೆಲ್ಲ ಖುಷಿಯಿಂದ ಈ ಒಂದು ಕ್ಷೇತ್ರದ ಜನ ಬಹಳ ಖುಷಿಯಿಂದ ಅವರಿಗೆ ಮತವನ್ನು ಹಾಕ್ತಾ ಇದ್ದಾರೆ.
ಈ ದೇಶ ಕಂಡಂಥ ಪ್ರಧಾನಿ ಮೋದಿಜಿಯವರ ಒಂದು ಕನಸು ಈ ಮಂಜುನಾಥ್ ಈ ದೇಶಕ್ಕೆ ಬೇಕು ಅಂತ ಹೇಳಿ ನಮ್ಮ ಮೋದಿಜಿಯವರು ಈ ಅಭ್ಯರ್ಥಿಯನ್ನು ಸೂಚನೆ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಅಭ್ಯರ್ಥಿಯವರು 3 ಬಾರಿ ಗೆದ್ದಿದ್ದಾರೆ, ಅವರು ಸಾಕು, ವಿಶ್ರಾಂತಿಯಲ್ಲಿ ಇರಲಿ ಅಂತ ಹೇಳ್ತಾ ನಾವೆಲ್ಲ ಮೋದಿಜಿಯವರಿಗೆ ಮತ ನೀಡಿ ಸಿ.ಎನ್. ಮಂಜುನಾಥ್ ಅವ್ರಿಗೆ ಓಟ್ ಹಾಕೋದಕ್ಕೆ ಬಯಸ್ತಾ ಇದ್ವಿ.
ಸರ್, ಇವತ್ತು ಅಪಾರ ಪ್ರಮಾಣದಲ್ಲಿ ಬಂದಿದ್ರೆ ಜನಸ್ತೋಮ ನೋಡಿದ್ರೆ ಅವ್ರದ್ದು ಒಂಥರ ವಿಜಯೋತ್ಸವ ಇದಾಗ್ತಾ ಇದೆ ಅಂತ.
ಅವ್ರಿಗೆ ಆಲ್ರೆಡಿ ಗೆದ್ದಿದ್ದಾರೆ ಅಂತ ನಮಗೆಲ್ಲ ಅನಿಸ್ತಾ ಇದೆ, ಮಂಜುನಾಥ್ ಅವರು ಗೆದ್ದಿದ್ದಾರೆ ಅಂತ ಅನಿಸ್ತಾ ಇದೆ. ಇವರು ಸಿ.ಎನ್. ಮಂಜುನಾಥ್ ಅನ್ನೋರನ್ನ 3-4 ಜನ ಕರ್ಕೊಂಬಂದು ನಾಮಿನೇಷನ್ ಮಾಡೋಕ್ಕೆ ಡಿ.ಕೆ. ಸುರೇಶ್ ಅವರು ಕೂಡ ಬಂದಿದ್ದರು. ಅವ್ರಿಗೆ ಭಯದ ವಾತಾವರಣ ಕೂಡ ಸೃಷ್ಟಿ ಇದೆ. ಆ ಭಯದ ವಾತಾವರಣ ಸೃಷ್ಟಿ ಇರೋ ಕೂಡ ಅವರು ಸಿ.ಎನ್. ಮಂಜುನಾಥ್ ಅಂತವ್ರನ್ನ ಹುಡುಕಿ ಕರೆತಂದಿದ್ದಾರೆ. ನಾವು ಆ ಥರ ಭಯವಾದ ವಾತಾವರಣ ನಮಗಿಲ್ಲ. ಮತ್ತು ದೇಶ ಕಂಡಂಥ ಮೋದಿಜಿಯವರ ಒಂದು ಸಾಧನೆ ನಮ್ಮಲ್ಲಿ ಇದೆ.
ಇವತ್ತು ಹೆಚ್ಚು ಕಡಿಮೆ ಒಂದು 75,000 ಜನಸಂಖ್ಯೆಯಿಂದ ಮೇಲೆ ಸೇರಿದೆ. ಮೊದಲನೇ ಬಾರಿಗೆ ಈ ಒಂದು ಎರಡು ಪಕ್ಷದ ಮೈತ್ರಿ ಅಭ್ಯರ್ಥಿ ಮಂಜುನಾಥ್ ಅವರು ನಾಮಪತ್ರ ಸಲ್ಲಿಸಿದಾಗ ಜನರ ಬೆಂಬಲ ಅಭೂತಪೂರ್ವವಾಗಿದೆ. ಖಂಡಿತ ಅವರು ಈ ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಸಂಸತ್ ಪ್ರವೇಶ ಮಾಡ್ತಾರೆ. ಮೋದಿ ಸರ್ಕಾರದಲ್ಲಿ ಕೇಂದ್ರ ಸಚಿವರಾಗಿ ಆಗ್ತಾರೆ ಅಂತ.
ಕಳೆದ 3 ಬಾರಿ ನಮ್ಮ ಹಳೆಯ ಸಂಸದರನ್ನ ನೋಡಿ ಅವರ ಎಲ್ಲ ಅಭಿವೃದ್ಧಿ ಏನು ಮಾಡಿದ್ರು, ಅಭಿವೃದ್ಧಿ ಏನು ಮಾಡಲಿಲ್ಲ, ಬರೀ ಪಾತ್ರೆ ಪಡಗ ಹಂಚೋದ್ರಲ್ಲಿ ಕಾಲ ಕಳೆದ್ರ, ಈ ಥರದ್ದಕ್ಕೆ ಒಂದು ಆಲ್ಟರ್ನೇಟ್ ಬಂದಿದ್ದಾರೆ ಡಾಕ್ಟರ್ ಮಂಜುನಾಥ್. ಅವರು ಮಾಡಿರುವಂಥ ಶಸ್ತ್ರಚಿಕಿತ್ಸೆ, ಜನರಿಗೆ ಮಾಡಿರುವಂಥ ಸಹಾಯ, ಮೊದಲು ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ದುಡ್ಡು ತಗೊಂಡಂತಹ ಪುಣ್ಯಾತ್ಮ ಅವರು. ನಾನೇ ಎಕ್ಸಾಂಪಲ್, ನಾನೇ ಗ್ರೇಟ್ ಎಕ್ಸಾಂಪಲ್ಲು. ನಾನು 4 ಸಲ ಹಾರ್ಟ್ ಅಟ್ಯಾಕ್ ಆಗಿದೆ. 2003ರಲ್ಲಿ ಒಂದು ಸಲ, 2008ರಲ್ಲಿ 2 ಸಲ, 2010ರಲ್ಲಿ ನನ್ನನ್ನು ಉಳಿಸಿದಂಥ ಪುಣ್ಯಾತ್ಮ ಆತ. ಅವರಿಗೆ ನಾವು ಜೀವ ಕೊಡಬೇಕೋ ಇಲ್ವೋ? ಈಗ ಇದ್ದಾರೆ, ಅವ್ರನ್ನ ನಾವು ಗೆಲ್ಲಿಸುವಂಥ ಕರ್ತವ್ಯ. ನಾವು ಒಂದು ದೊಡ್ಡ ತಂಡ, ಟೀಮ್ ಮಂಜುನಾಥ್ ಅಂತ ಮಾಡಿದ್ದೀವಿ. ಮಂಜುನಾಥ್ ಅಂತ ಮಾಡಿ ನಾವು ಜನರನ್ನ ತಲುಪ್ತಾ ಇದ್ದೇವೆ. ರೂರಲಲ್ಲಿ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ, ಬಟ್ ಮಂಜುನಾಥ್, ಧರ್ಮಸ್ಥಳದ ಮಂಜುನಾಥ ಹೆಂಗೆ ಗೊತ್ತಿದೆಯೋ ಹಾಗೆ ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಭಾಳ ಪ್ರಸಿದ್ಧಿಯಾಗಿದ್ದಾರೆ. ಅವರ ಸರಳತೆ, ಅವರ ನಿಷ್ಠೆ, ಅವರ ಧ್ಯೇಯ ಮತ್ತು ಅವರ ಮಾಡದ ಸೇವೆ ಇಷ್ಟು ಖಂಡಿತ ಉಳ್ಕೊಳ್ಳುತ್ತೆ. ಅದಕ್ಕೆ ಜನ, ಸಾವಿರಾರು ಜನ ಅವ್ರನ್ನ ಲಕ್ಷಾಂತರ ಓಟ್ನಲ್ಲಿ ಗೆಲ್ಲಿಸ್ತಾರೆ. ಕಮ್ಮಿ ಅಂದರೆ 2.5-3 ಲಕ್ಷ ಓಟಲ್ಲಿ ಡಾಕ್ಟರ್ ಮಂಜುನಾಥ್ ಗೆಲ್ತಾರೆ.
ಅವತ್ತು ನೀವು ಬನ್ನಿ, ನನ್ನ ಮತ್ತೊಮ್ಮೆ ಇಂಟರ್ವ್ಯೂ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇದು ನಾನು ಕೃಷ್ಣೇಗೌಡ ಅಂತ ಹೇಳ್ಬಿಟ್ಟು, ಇದು ಇತಿಹಾಸದಲ್ಲಿ ನೆನಪುಳಿಯತಕ್ಕಂಥ ಒಂದು ಸಮಾವೇಶ ಇತ್ತು. ಇವತ್ತು ಈ ತಗೊಂಡಿರೋ ನಿರ್ಧಾರ ಆಗಿರ್ಬೋದು, BJP ಮತ್ತು JDS ಮೈತ್ರಿ ಪಕ್ಷಗಳಿಂದ ಇವತ್ತು ನಾವು ಈ ಒಂದು ಅಭ್ಯರ್ಥಿನ ನಾವೆಲ್ಲ ಪಡೆದಿದ್ದೀವಿ ಅಂದರೆ, ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತು ನಾವೆಲ್ಲ ಸಾಕ್ಷಿಗಳು ಮತ್ತು ನಾವು ಪುಣ್ಯ ಮಾಡಿದ್ವಿ. ಸೊ ಇಂಥ ಒಂದು ಮಹಾನ್ ಶಕ್ತಿಯನ್ನು ಇವತ್ತು ನಮ್ಮ ಮೋದಿಯವರಂಥ ಒಂದು ಈ ಲೋಕಸಮರದ ರಣಧೀರನಿಗೆ ನಾವು ಅರ್ಪಿಸ್ತಕ್ಕಂಥ ಒಂದು ಬ್ರಹ್ಮಾಸ್ತ್ರ ಅಂತ ಹೇಳ್ಬೋದು. ಇವರನ್ನು ನಾವು ದೆಹಲಿಗೆ ನಾವೆಲ್ಲ ಕಳಿಸ್ಕೊಡ್ಬೇಕು. ಕಳಿಸ್ಕೊಟ್ಬಿಟ್ಟು ಈ ದೇಶದ ಅಭಿವೃದ್ಧಿ ಒಟ್ಟಿಗೆ ಇವರು ಅವ್ರನ್ನ ಕಳಿಸ್ಕೊಟ್ಟು ಆ ಒಂದು ಅಭ್ಯರ್ಥಿಯನ್ನು ಮಾಡಬೇಕು ಅನ್ನೋದು ನಾನು.